ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ಘಮಸುಬಾಯಿ ತಾಂಡಾ ಬೋಂತಿಯಲ್ಲಿರುವ ಇಚ್ಛಾಪೂರ್ತಿ ಮಾತಾ ಜಗದಾಂಬಾ ದೇವಸ್ಥಾನದ 16ನೇ ಜಾತ್ರಾ ಮಹೋತ್ಸವ ಫೆಬ್ರವರಿ 10ರಿಂದ 12ರವರೆಗೆ ಅದ್ದೂರಿಯಾಗಿ ನಡೆಯಲಿದೆ ಅಂತ ಮಾಜಿ ಸಚಿವರು ಹಾಗೂ ಔರಾದ(ಬಿ) ಶಾಸಕರಾದಂಥ ಪ್ರಭು ವಿ ಚೌಹಾಣ್ ಅವರು ತಿಳಿಸಿದ್ದಾರೆ. ಜೊತೆಗೆ ಫೆಬ್ರವರಿ 11ರ ಬೆಳಗ್ಗೆ 11:30ಕ್ಕೆ ಸೇವಾಲಾಲ್ ಮಹಾರಾಜರು, ಸಂತ ಡಾಕ್ಟರ್ ರಾಮರಾವ್ ಮಹಾರಾಜರು ಹಾಗೂ ಮಾತಾ ಜಗದಾಂಬಾ ದೇವಿಯ ಧ್ವಜಾರೋಹಣ ಕಾರ್ಯಕ್ರಮ ಬೆಳಗ್ಗೆ 8ರಿಂದ ಸಂಜೆ 5ರವರೆಗೆ ವೈಭವದ ಜಾನಪದ ಉತ್ಸವ ಜರುಗಲಿದೆ. ಇನ್ನು ಸಂಜೆ 7ರಿಂದ ಬಂಜಾರ ಕಲಾವಿದರಿಂದ ಭಜನೆ ಕಾರ್ಯಕ್ರಮ, ಫೆಬ್ರವರಿ 12ರಂದು ಮಧ್ಯಾಹ್ನ 2ರಿಂದ ಜಂಗಿ ಕುಸ್ತಿ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದು ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿಪಟುಗಳು ಆಗಮಿಸಲಿದ್ದಾರೆ. ಜೊತೆಗೆ ವಿಜೇತರಿಗೆ ಪ್ರಥಮ ಬಹುಮಾನವಾಗಿ 11,001 ಹಾಗೂ ದ್ವಿತೀಯ ಬಹುಮಾನವಾಗಿ 7,001 ನಗದು ಮತ್ತು ಪ್ರಮಾಣ ಪತ್ರಗಳನ್ನು ವಿತರಿಸಲಾಗುತ್ತೆ ಅಂತ ಹೇಳಿದ್ರು. ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗದ ಕಲಾವಿದರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ಇಷ್ಟಾರ್ಥಗಳನ್ನು ಪೂರೈಸುವಂತಹ ದೇವತೆ ಮಾತಾ ಜಗದಾಂಬಾ ದೇವಿ ಬಹಳಷ್ಟು ಶಕ್ತಿಶಾಲಿ ದೇವತೆಯಾಗಿದ್ದು ಕಷ್ಟವೆಂದು ಬರುವ ಎಲ್ಲ ಭಕ್ತಾದಿಗಳ ಸಮಸ್ಯೆ ನಿವಾರಿಸ್ತಾಳೆ ಅಂತ ಹೇಳಿದ್ರು. ಇನ್ನು ನಾನು 4 ಬಾರಿ ಶಾಸಕನಾಗಲು ದೇವಿಯ ಆಶೀರ್ವಾದವಿದೆ. ರಾಜಕೀಯ ಮತ್ತು ವೈಯಕ್ತಿಕ ಜೀವನದಲ್ಲಿ ಎದುರಾಗುವ ಎಲ್ಲ ಸಂಕಷ್ಟಗಳಿಗೆ ದೇವತೆ ಪರಿಹರಿಸ್ತಾಳೆ. ಸಂಕಷ್ಟದೊಂದಿಗೆ ಬಂದು ದೇವರ ಮೊರೆ ಹೋಗುವ ಭಕ್ತಾದಿಗಳ ಮುಖ ಅರಳಿಸುವಂತಹ ಶಕ್ತಿ ಈ ದೇವಿಯಲ್ಲಿದೆ ಅಂತ ಜಾತ್ರಾ ಮಹೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಆಗಮಿಸಿ ಮಾತೆಯ ಕೃಪೆಗೆ ಪಾತ್ರರಾಗಬೇಕೆಂದು ಶಾಸಕರು ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದಂತಹ ರಾಮ್ ಶೆಟ್ಟಿ ಪನ್ನಾಳೆ, ಧೋಂಡಿಬಾ ನರೋಟೆ, ದಯಾನಂದ್ ಗೋಳೆ, ರಾಮ್ ನರೋಟೆ, ಸಂಜು ವಡಿಯಾರ್, ಶಿವರಾಜ್ ಅಲ್ಮಾಜೆ, ಬಾಬು ಪವಾರ್, ಬನ್ಸಿಲಾಲ್ ನಾಯಕ್, ಗುಂಡು ಮುದಾಳೆ, ಕೇರ್ಬಾ ಪವಾರ್ ಸೇರಿದಂತೆ ಇನ್ನಿತರರು ಸಂದರ್ಭದಲ್ಲಿ ಹಾಜರಿದ್ದರು. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಆಮೇಲೆ ಜಿಲ್ಲೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಮುಖಂಡರು ಬರ್ತಾ ಇದ್ದಾರೆ. ಫೆಬ್ರವರಿ 6ರಂದು ಪೂಜಾ ಪುರಸ್ಕಾರ ಹೇಳಿದ್ದೀನಿ. 11 ಬೆಳಗ್ಗೆ 8ರಿಂದ ಸಂಜೆ 5ವರೆಗೆ ಜಾನಪದ ಈ ವರ್ಷ ವಿಶೇಷ ಜಾನಪದ ನಾನು ಹೇಳಿದ್ದೀನಿ. ತಾಲೂಕಾ, ಜಿಲ್ಲಾ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಿಂದ ಎಲ್ಲ ತಂಡಗಳು ಬರ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದಿಂದ, ತಾಲೂಕಾ, ಜಿಲ್ಲಾ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಿಂದ ತಂಡ ಬರ್ತಾ ಇದೆ. ರಾಯಚೂರಿನಿಂದ ಎರಡು ತಂಡ ಇದೆ. ಏನು ಹಗಲು ವೇಷ್, ಹಗಲು ವೇಷ್. ಆಮೇಲೆ ಯಾವ ತಂಡ ಹಗಲು ವೇಷ ಮತ್ತು ವೀರಗಾಸೆ. ಶಹಾಪುರದಿಂದ ಚಿಕ್ಕ ಹಲಗೆ ತಂಡ, ಬರೂರಿಂದ ಚರ್ಮ ವಾಜನ್, ಚರ್ಮವಾಜನು, ಚಿಟ್ಕಿ ಭಜನಿ, ಚಕ್ರಿ ಭಜನಿ, ಚಿಟ್ಕಿ ಭಜನಿ. ಅಮ್ಮ ಯಾಕೆ ಹೋಯ್ತಾ? ಬರ್ರಿ.